ಹೆಚ್ಚು ಕಡಿಮೆ ಎಲ್ಲ ನಮ್ಮ ಶಿಕ್ಷಕರು ಕಳೆದ 26ಲ್ಲ ಕೊಟ್ಟಿದ್ದು ಪ್ರಾರಂಭ ಮಾಡಿದ್ರು, 22ನೇ ತಾರೀಕಿನಿಂದ ದಸರಾ ರಜೆ ಅನ್ನದೇ ಅವರು ಈ ಸಮೀಕ್ಷೆಯಲ್ಲಿ ಬಹಳ ಸೀರಿಯಸ್ ಆಗಿ ತೊಡಗಿ ಅವ್ರು ಕೊಟ್ಟಂತ ಟಾರ್ಗೆಟ್ ಅಥವಾ ಕೊಟ್ಟಂತ ಜವಾಬ್ದಾರಿಯನ್ನ ನಿಭಾಯಿಸ್ತಾ ಇದ್ದಾರೆ. ಟಾರ್ಗೆಟ್ ಮುಟ್ಟಿದ್ರು ಕೂಡ ನೀವು ಟಾರ್ಗೆಟ್ ಮುಟ್ಟಿಲ್ಲ, ನೀವು ಇಷ್ಟೇ ಮಾಡಿರಿ, ನೀವು ಇಷ್ಟೇ ಮಾಡಿಲ್ಲ ಅಂತ ಅವ್ರಿಗೊಂದು ನೋಟಿಸ್ ಕೊಟ್ಟು ಏನ್ ಕೇಳ್ತಾರ, ಅಂಡರ್ ಸೆಕ್ಷನ್ 12 ನೀವು ಇದ್ರ ಉತ್ತರ ತಕ್ಷಣ ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಮೇಲೆ ಕ್ರಮ ಕೈಗೊಳ್ತೀವಂತ. ಇವತ್ತು ಟಾರ್ಗೆಟ್ ಕೊಟ್ಟಾದ್ಮೇಲೂ ಪೂರ್ತಿ ಕೆಲಸ ಮಾಡಿದಾರ. ಇವತ್ತು ನಿಜವಾಗಿ ಹೇಳ್ಬೇಕಂದ್ರೆ ದಸರಾ ರಜೆ ಹೋಯ್ತು, ಈ ದೀಪಾವಳಿ ಕೂಡ ನಾವು ಮಾಡಕ್ ಬಿಡ್ತಿರ್ಲಿಲ್ಲ ಅಂತ ಅನ್ನುವಂತ ಒಂದು ಅನುಮಾನ ಇವತ್ತು ಸರ್ಕಾರದ ಈ ಸಮೀಕ್ಷೆಯಲ್ಲಿ ಮಾನ್ಯ ಎಲ್ಲ ನಮ್ಮ ಶಿಕ್ಷಕರು ಕಾಣ್ತಾ ಇದ್ದಾರೆ. ಬಹಳ ದುರ್ದೈವದ ಸಂಗತಿ. ಪ್ರಾಮಾಣಿಕತನದಿಂದ ಮಾಡ್ಲಿಕ್ಕೆ ನಮ್ಮ ಶಿಕ್ಷಕರು ಮುಂದಾಗಿದ್ದಾರೆ. ಆದರೆ ಸರ್ಕಾರದ ಅಧಿಕಾರಿಗಳು ಅವರಿಗೆ ವಿಶ್ವಾಸಕ್ಕೆ ತೆಗೆದುಕೊಂಡು ಇವತ್ತಿಷ್ಟು ಮಾಡ್ರಿ ಅಂತ ನಾನು ಕೇಳ್ಕೊಂಡ್ರೆ ಯಾರು ಇಲ್ಲ ಅನ್ನೋದಿಲ್ಲ. ಸರ್ಕಾರಿ ಕೆಲಸ ನಮ್ ಕೆಲಸ ಅಂತ ಅನ್ನೋದು ದೇವ್ರ ಕೆಲಸ ಅಂತ ಆ ಭಾವನೆಯಿಂದ ಇವತ್ತು ಈ ಸರ್ಕಾರಿ ನೌಕರಿಯನ್ನ ಅವ್ರು ತಗೊಂಡಿದ್ದಾರೆ, ಸೇರಿದ್ದಾರೆ. ಎಲ್ಲಾ ನಮ್ ಶಿಕ್ಷಕರು ಮಾಡ್ಲಿಕ್ಕೆ ತಯಾರಿದಾರ. ಆದ್ರೆ ಹೆರಾಸ್ ಮಾಡಿ ನೋಟಿಸ್ ಕೊಟ್ಟು ಮಾಡಿಲ್ಲ ಅಂದ್ರೆ ನೋಡ್ರಿ ಅಂತ ನಂದು ಈ ರೀತಿ ನೀವು ನೋಟಿಸ್ ಕೊಡೋದು ಟಾರ್ಗೆಟ್ ಮುಟ್ಟಿದ ಮೇಲೆ ಕೊಟ್ಟಿದ್ದು ದೊಡ್ಡ ತಪ್ಪು. ಆ ಕಂಟೆಂಟ್ ಹೋದ್ರೆ ನಿಮ್ಗೆ ಆಶ್ಚರ್ಯ ಆಗ್ತದ. ಈ ಪಾಪ ಒಬ್ಬರು ಮಹಿಳೆಯರು 59 ವಯಸ್ಸದವರು, ಅವರಿಗೆ 142 ಟಾರ್ಗೆಟ್ ಕೊಟ್ಟಾರ, 181 ಮಾಡಿದಾರೆ. ಮತ್ ಟಾರ್ಗೆಟ್ ಕೊಟ್ಟಿದ್ದು ಎಷ್ಟು ಮಾಡ್ಬೇಕಾಗಿದ್ದು ಮಾಡಿದ್ರು ಕೂಡ ನಿಮ್ಗೆ ಇನ್ನೂ ಏನದಲ್ಲ ಅದು ತೃಪ್ತಿ ಇಲ್ಲ ಅಂತಂದ್ರೆ ಹೇಳ್ರಿ ಏನ್ ಮಾಡ್ಬೇಕಂತ. ನೀವು ನೋಟಿಸ್ ಕೊಟ್ಟು ಹೆರಾಸ್ ಮಾಡಿ ನೀವು ಕೆಲಸ ಮಾಡ್ತೀವಿ ಅಂತಂದ್ರೆ ಈಗಾಗ್ಲೇ ಬಹಳ ಸ್ಪಷ್ಟವಾಗಿ ಜಿಲ್ಲಾ ಅಧಿಕಾರಿಗಳಿಗೆ ADC ಅವ್ರ ಮುಖಾಂತರ ಸ್ಪಷ್ಟವಾಗಿ ನಾವು ಹೇಳಿದ್ದೇವೆ, ನೀವು ನೋಟಿಸ್ ವಿಡ್ರಾ ಮಾಡ್ರಿ, ನೋಟಿಸ್ ತಪ್ಪದ, ವಿಡ್ರಾ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ನಾಳೆಯಿಂದ ಈ 541 ಜನ ಯಾರು ಒಬ್ರು ಈ ಸಮೀಕ್ಷೆಯಲ್ಲಿ ಹಾಜರಾಗೋದಿಲ್ಲ. ನಮ್ಮ ಸರ್ಕಾರಿ ನೌಕರದಾರ ಅಧ್ಯಕ್ಷ ನಮ್ ಜೊತೆಗಿದಾರ, ಸರ್ಕಾರಿ ನೌಕರದಾರ ಕಾರ್ಯದರ್ಶಿಗಳು ನಮ್ ಜೊತೆಗಿದಾರ, ಎಲ್ಲಾ ಶಿಕ್ಷಕರು ಈ ಭಾವನೆ ಇದೆ. ಎಷ್ಟೋ ಪಾಪ ಬೆಳಗ್ಗೆಯಿಂದ ಕೆಲಸ ಮಾಡಿ ಇವತ್ತು 6 ಗಂಟೆಗೆ, 6:30 ಗಂಟೆಗೆ, 7 ಗಂಟೆಗೆ ಆ ರೇಷನ್ ಅಂಗಡಿಗೆ ಹೋಗ್ಯಾರ. ಆ ರೇಷನ್ ಅಂಗಡಿ 10ಕ್ಕೆ ತೆಗಿತಾನವ, ಮತ್ತೆ ಎದಕ್ ಕರೆದಿರಿ ಅಲ್ಲಿ? ಅದಕ್ಕೇನು ಏನು ಇದನ್ನೇ ಇಲ್ಲ. ನನ್ಗನ್ಸದ ಸರ್ಕಾರ ಪ್ಲಾನ್ ಮಾಡದೆ, ಸರಿಯಾಗಿ ಪ್ರಿಪರೇಷನ್ ಮಾಡದೆ, ಅದ್ ಏನಾರು ಇರ್ಲಿ, ಅದೇನಂತಾರಲ್ಲ ಒಂದು ಇದು ಟೆಸ್ಟ್ಗೆ ನೋಡಮ್ಮ ಅಂತ ಅನ್ನೋ ರೀತಿಯಿಂದ ಎಲ್ಲರೂ ಇಡೀ ರಾಜ್ಯದ ಶಿಕ್ಷಕರಿಗೆ ಈ ಕೆಲಸಕ್ಕೆ ತೊಡಗಿಸಿದ್ದಾರೆ. ಇದು ಬಹಳ ದೊಡ್ಡ ಅನ್ಯಾಯ ಶಿಕ್ಷಕರ ಮೇಲೆ ಸರ್ಕಾರ ಮಾಡ್ತಾ ಇದೆ. ಸಮೀಕ್ಷೆ ಬೇಕಾದ್ರೆ ವಿಶ್ವಾಸದಿಂದ ಮಾಡ್ಕೊಳ್ಳಿ, ಮೊದಲು ಅದು ನೋಟಿಸ್ ವಿಡ್ರಾ ಮಾಡ್ರಿ, ಇಲ್ದ್ರೆ ನಾಳೆಯಿಂದ ಯಾರು ಅಟೆಂಡ್ ಆಗೋದಿಲ್ಲ.